ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತು ನಾವು ಹೊಸ ಒಂದು ಪಾಠವನ್ನ ನೋಡ್ತಾ ಇದ್ದೇವೆ. ಅಂದ್ರೆ ಆರನೇ ತರಗತಿಯಲ್ಲಿ ಬರುವಂತಹ ಆಹಾರದ ಘಟಕಗಳು ಅನ್ನೋ ಪಾಠವನ್ನ ನಾವಿವತ್ತು ಕಲಿಯಲಿದ್ದೇವೆ. ಸೊ ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ನಮ್ಗೆಲ್ಲ ಗೊತ್ತಿದೆ, ನಾವು ಹಿಂದಿನ ತರಗತಿಯಲ್ಲಿ ಆಹಾರ ಯಾಕೆ ಬೇಕು, ಆಹಾರದಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅದರ ಬಗ್ಗೆ ಎಲ್ಲ ಕಲ್ತಿದ್ದೇವೆ ಅಲ್ವಾ? ಸೊ ಇವತ್ತು ನಾವು ಆಹಾರದ ಘಟಕಗಳು ಯಾವುವು, ಅದರ ಉಪಯೋಗ ಏನು, ಅದನ್ನ ಹೇಗೆ ಪತ್ತೆ ಹಚ್ಚೋದು ಅನ್ನೋದನ್ನ ಕಲೀಲಿಕ್ಕಿದ್ದೇವೆ. ಸೊ ನಾವೀಗ ಸ್ಟಾರ್ಟ್ ಮಾಡುವ. ನಾವು ತಿನ್ನುವ ಆಹಾರ ಪದಾರ್ಥಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರ್ವೆವು. ಭಾರತದ ವಿವಿಧ ಭಾಗಗಳಲ್ಲಿ ಜನರು ತಿನ್ನುವ ಆಹಾರ ಪದಾರ್ಥಗಳನ್ನ ಗುರುತಿಸಿ ಭಾರತದ ನಕ್ಷೆಯಲ್ಲಿ ಅವುಗಳನ್ನ ಗುರುತು ಮಾಡಿದೆವು. ಅಂದ್ರೆ ಹಿಂದಿನ ತರಗತಿಯಲ್ಲಿ ನಾವು ಇದರ ಬಗ್ಗೆ ಕಲ್ತಿದ್ದೇವೆ ಅಲ್ವಾ? ಕೆಲವೊಬ್ಬರು ಊಟದಲ್ಲಿ ಚಪಾತಿ, ದಾಲ್, ಬದನೆಕಾಯಿ ಪಲ್ಯವನ್ನ ಒಳಗೊಂಡಿರಬಹುದು. ಇನ್ನೊಂದು ನಾವು ಊಟ ನೋಡುದಾದ್ರೆ, ಈಗ ನೀವು ಹೋಟೆಲ್ಗೆ ಹೋಗುದಾದ್ರೆ ನೋಡಿರ್ತೀರಿ ಅಲ್ವಾ, ಅದರಲ್ಲಿ ನಾರ್ತ್ ಇಂಡಿಯನ್ ಕ್ಯೂಸಿನ್ ಅಂತ ಹೇಳಿ ಎಲ್ಲ ಇರ್ತದಲ್ಲ, ಅಂದ್ರೆ ನಾರ್ತ್ ಇಂಡಿಯನ್ ಊಟ, ಕರಾವಳಿದು ಊಟ, ಅಥವಾ ಹಾಗೆ ಚೈನೀಸ್ ಅಂತ ಹೇಳಿ ಬೇರೆ ಬೇರೆ ಕ್ಯೂಸಿನ್ಗಳು ಇರ್ತದೆ. ಅಂದ್ರೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯ ಆಹಾರಗಳನ್ನ ಸೇವಿಸ್ತಾರೆ. ಯಾಕೆ ಯಾಕೆ ಅನ್ನೋದಾದ್ರೆ ಆ ಆ ಪ್ರದೇಶದ ಹವಾಗುಣಕ್ಕೆ ಅನುಗುಣವಾಗಿರಬಹುದು, ಅಥವಾ ಆ ಮಣ್ಣಿನಲ್ಲಿ ಬೆಳೆಯುವಂತಹ ಆ ಬೆಳೆಗಳ ಬಗ್ಗೆ ಹೊಂದಿಕೊಂಡಿರ್ಬೋದು. ಅಂದ್ರೆ ಈಗ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಆ ಈಗ ಕೆಲವೊಂದು ಪ್ರದೇಶಗಳಲ್ಲಿ ತುಂಬಾ ಬಿಸಿಲಿರುವಾಗ ಅಲ್ಲಿ ನೀರು ಕಮ್ಮಿ ಬೇಕಾದಂತಹ ಬೆಳೆಯನ್ನ ಬೆಳೆಸ್ತಾರೆ. ಈಗ ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅದನ್ನ ಹೆಚ್ಚಾಗಿ ಬೆಳೆಸ್ತಾರೆ ಮತ್ತು ಅದೇ ಆಹಾರವನ್ನ ಏನ್ ಮಾಡ್ತಾರೆ ಅವರು ಸೇವಿಸ್ತಾರೆ. ಈಗ ತುಂಬಾ ನೀರು ಕ ಸಿಗುವ ಕಡೆ, ಈಗ ಕರಾವಳಿಯಲ್ಲೆಲ್ಲ ಏನಾಗ್ತದೆ, ಕರಾವಳಿಯಲ್ಲೆಲ್ಲ ನೀರು ಹೆಚ್ಚು ಸಿಗ್ತದೆ, ಬೇಕಾದಷ್ಟು ನೀರು ಸಿಗುವ ಕಾರಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಅಲ್ಲಿ ಅಕ್ಕಿಯನ್ನ ಬೆಳಿತಾರೆ. ಅಂದ್ರೆ ಅಕ್ಕಿ ಅಲ್ವಾ, ಭತ್ತವನ್ನ ಬೆಳಿತಾರೆ. ಅದಕ್ಕೆ ನೀರು ಹೆಚ್ಚು ಬೇಕು, ನೀರು ಬೇಕಾದಷ್ಟು ಈ ಭಾಗದಲ್ಲಿ ಸಿಗ್ತದೆ, ಅದು ಒಂದು ಕಾರಣ ಇರ್ತದೆ ಆಯ್ತಾ. ಮತ್ತೆ ಆ ಹವಾಗುಣಕ್ಕೆ, ಯಾವ ಹವಾಗುಣಕ್ಕೆ ಯಾವ ರೀತಿಯ ಬೆಳೆ ಒಳ್ಳೆದು ಅಂತ ಹೇಳಿ ಆ ಭಾಗದ ಜನರಿಗೆ ಗೊತ್ತಿದೆ ಮತ್ತು ಆ ಅದೇ ಆಹಾರವನ್ನು ಅವರು ಸೇವಿಸಬೇಕಾಗ್ತದೆ. ಸೊ ಆ ಕಾರಣದಿಂದ ಕೂಡ ಏನಾಗ್ತದೆ, ಆ ಅಂದ್ರೆ ಬೆಳೆಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬೇರೆ ಬೇರೆಯಾಗಿರ್ತದೆ ಆಯ್ತಾ. ಸೊ ಸಾಮಾನ್ಯವಾಗಿ ಆ ನಾವು ನೋಡುದಾದ್ರೆ ನಮ್ಮ ಊಟಗಳಲ್ಲಿ ಯಾವ್ದಾದರೂ ಒಂದು ರೀತಿಯ ಧಾನ್ಯದಿಂದ ಮಾಡಿದ ಕನಿಷ್ಠ ಒಂದಾದರೂ ಪದಾರ್ಥ ಇರ್ತದೆ ಅಲ್ವಾ. ಧಾನ್ಯದ ಮೇನ್ ಒಂದು ಧಾನ್ಯದ್ದು ಇರ್ತದೆ. ಮತ್ತೆ ಇತರ ಪದಾರ್ಥಗಳೆಲ್ಲ ದಾಲ್, ಮಾಂಸದ ಅಡುಗೆ, ತರಕಾರಿಗಳು ಸಹ ಇರಬಹುದು. ಮೊಸರು ಮೊಸರು, ಬೆಣ್ಣೆ, ಹಾಲು, ಉಪ್ಪಿನಕಾಯಿಗಳನ್ನ ಒಳಗೊಂಡಿರ್ತದೆ. ಈಗ ನಾವು ಕೋಷ್ಟಕ ಒಂದು ಪಾಯಿಂಟ್ ಒಂದು ಕೊಟ್ಟಿದ್ದಾರೆ, ಅದರಲ್ಲಿ ನೋಡಿ ಎರಡು ರಾಜ್ಯಗಳ ಬಗ್ಗೆ ಕೊಟ್ಟಿದ್ದಾರೆ, ಪಂಜಾಬ್ ಮತ್ತು ಆಂಧ್ರ ಪ್ರದೇಶ, ಮತ್ತು ಅಲ್ಲಿ ತಿನ್ನುವಂತ ಆಹಾರ ಪದಾರ್ಥಗಳ ಬಗ್ಗೆ ಕೊಟ್ಟಿದ್ದಾರೆ. ನಾವಿಲ್ಲಿ ನಾವೀಗ ಒಂದನ್ನ ಆಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಕರ್ನಾಟಕದನ್ನ ಆಡ್ ಮಾಡುವ, ನಾವು ಕರ್ನಾಟಕದವರು. ಸೊ ಕರ್ನಾಟಕದ್ದು ಯಾವ ರೀತಿ ನಾವು ಹೆಚ್ಚಾಗಿ ಏನ್ ತಕೊಳ್ತೇವೆ, ಧಾನ್ಯದ ಪದಾರ್ಥ ಅಂತ ಹೇಳಿದ್ರೆ ಅನ್ನ ತಕೊಳ್ತೇವೆ ಅಲ್ವಾ. ಅನ್ನ ಆಗಿರ್ಬಹುದು, ರೊಟ್ಟಿ ಆಗಿರ್ಬಹುದು, ರೊಟ್ಟಿ ಕೂಡ ಬರಿಬಹುದು ನನಗೆ, ಯಾವುದು ಜೋಳದ ರೊಟ್ಟಿ ಇರಬಹುದು ಅಲ್ವಾ.
ಅಕ್ಕಿ ರೊಟ್ಟಿ ಇರಬಹುದು. ಬೇಳೆ ಮತ್ತು ಮಾಂಸದ ಪದಾರ್ಥ ಏನನ್ನ ತಗೊಳ್ತೇವೆ ನಾವು? ಬೇಳೆ ಹೆಚ್ಚಾಗಿ ಸಾಂಬಾರು ಅಲ್ವಾ, ಅಥವಾ ಯಾವುದು ದಾಲ್ ನಾವು ಊಟ ಮಾಡ್ತೇವೆ. ಮತ್ತೆ ಅದು ಇಲ್ಲದಿದ್ರೆ ಯಾವ ಬೇಳೆಗಳನ್ನ, ಈಗ ನೀವು ರೊಟ್ಟಿಗೆಲ್ಲ ನೋಡಿದ್ರೆ ಶೇಂಗಾದ ಚಟ್ನಿ ಅಲ್ವಾ, ಶೇಂಗಾದ ಚಟ್ನಿಯನ್ನ ನಾವು ಉಪಯೋಗಿಸ್ತೇವೆ. ಇಲ್ಲಿ ಸಾಂಬಾರು ಪದಾರ್ಥ ಯಾವ್ದಾದ್ರು ಒಂದು ರೀತಿಯ ಸಾಂಬಾರು, ಮೀನು ಆಗಿರ್ತದೆ, ಮೀನಿನ ಪದಾರ್ಥ ಅದು. ತರಕಾರಿಗಳು ಯಾವುದೆಲ್ಲ, ಎಲ್ಲ ರೀತಿಯ ತರಕಾರಿಗಳನ್ನ ನಾವು ತೊಂಡ್ ಸೇವಿಸ್ತೇವೆ ಅಲ್ವಾ. ಆ ನುಗ್ಗೆ, ಮತ್ತೆ ಬೇರೆ ಏನು ಇಲ್ಲಿ ಯಾವ ರೀತಿಯ ತರಕಾರಿಗಳನ್ನ ನಾವು ಇಲ್ಲಿ ಸೇವಿಸ್ತೇವೆ, ಎಲ್ಲ ರೀತಿಯ ತರಕಾರಿಗಳನ್ನ ಸೇವಿಸ್ತೇವೆ. ಬದನೆ ಅಲ್ವಾ. ಸೊ ಮತ್ತೆ ಇತರೆ ಮಜ್ಜಿಗೆ, ಮಜ್ಜಿಗೆ ನಾವು ತಿನ್ ಕುಡಿತೇವೆ, ಇಲ್ಲಿ ಮಜ್ಜಿಗೆ ಬರಿಬಹುದು. ಮತ್ತೆ ಉಪ್ಪಿನಕಾಯಿ ನಾವು ಸೇವಿಸ್ತೇವೆ, ಉಪ್ಪಿನಕಾಯಿ ಬರಿಬಹುದು. ಸೊ ಇದಿಷ್ಟು ಕರ್ನಾಟಕದಲ್ಲಿ ನಾವು ಈ ರೀತಿಯ ಆಹಾರಗಳನ್ನ ಸೇವಿಸ್ತೇವೆ ಅನ್ನೋದ್ರ ಬಗ್ಗೆ. ಕೆಲವೊಮ್ಮೆ ನಮ್ಮ ಊಟದಲ್ಲಿ ಎಲ್ಲಾ ವೈವಿಧ್ಯತೆ ನಿಜವಾಗಿಯೂ ಇಲ್ಲದಿರ್ಬಹುದು, ಅಂದ್ರೆ ನಾವು ಎಲ್ಲಾ ರೀತಿಯ ಆಹಾರಗಳನ್ನ ಸೇವಿಸದೆ ಕೂಡ ಇರಬಹುದು ಕೆಲವೊಮ್ಮೆ. ನಾವು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ದಾರಿಯಲ್ಲಿ ಸಿಗುವ ಯಾವುದೇ ಆಹಾರ ಪದಾರ್ಥವನ್ನ ತಿನ್ನುತ್ತೇವೆ. ಬಹಳಷ್ಟು ಸಮಯದಲ್ಲಿ ಸಮಯದಲ್ಲಿ ನಮಗೆ ಕೆಲವರಿಗೆ ಮತ್ತು ಇತರ ವೈವಿಧ್ಯಮಯ ಆಹಾರ ಪದಾರ್ಥಗಳನ್ನ ತಿನ್ನಲು ಸಾಧ್ಯವಾಗದೇ ಇರಬಹುದು. ಈಗ ನಾವ್ ಎಲ್ಲಿಯಾದ್ರೂ ಟ್ರಿಪ್ಪಿಗೆ ಹೋಗ್ತಾ ಇದ್ದೇವೆ, ಟ್ರಿಪ್ಪಲ್ಲಿ ನಾವು ಮನೆಯಿಂದ ಕಟ್ಟಿಕೊಂಡೋದ್ರೆ ಎಲ್ಲ ಒಂದು ರೀತಿ ಬೇರೆ, ಆದ್ರೆ ಏನು ಕೊಂಡೋಗ್ಲಿಲ್ಲ, ಹಾಗೆ ಅಲ್ಲಿ ಎಂತ ಸಿಗ್ತದೆ ನಾವು ಅದನ್ನ ತಿಂತೇವೆ. ಕೆಲವೊಮ್ಮೆ ಖಾಲಿ ಆಮ್ ಏನು ಆ ಎಂತ ಹೇಳುದು, ಸಮೋಸ ತಿಂದು ಬದುಕ್ತೇವೆ ಅಲ್ವಾ. ಕೆಲವೊಮ್ಮೆ ಏನು ಸಿಗದಿದ್ರೆ ಸಮೋಸ ಮತ್ತೆ ನೀರು ಅಥವಾ ಜ್ಯೂಸ್ ಏನಾದ್ರೂ ಕುಡ್ದು ನಾವೇನ್ ಮಾಡ್ತೇವೆ, ನಮ್ಮ ಜೀವನವನ್ನ ತೆಗಿತೇವೆ ಅಲ್ವಾ. ಜ್ಯೂಸ್ ತಿನ್ ಕುಡ್ದು ನಾವೇನ್ ಮಾಡ್ತೇವೆ, ನಾವು ಅಂದ್ರೆ ಸಾಕ್, ನಮ್ಗೆ ಅದು ಸಾಕಾಗ್ತದೆ ಅಲ್ವಾ. ಸೊ ಅದು ಒಂದು ರೀತಿಯ ಆಹಾರ. ಅಂದ್ರೆ ಆ ರೀತಿ ಎಲ್ಲವೂ ನಮ್ಗೆ ತರಕಾರಿಯೇ ತಿನ್ಬೇಕಂತ ಇಲ್ಲ ಕೆಲವೊಮ್ಮೆ, ಆದ್ರೆ ಹೆಚ್ಚಿನ ಸಮಯದಲ್ಲಿ ನಾವೇನ್ ಮಾಡ್ತೇವೆ, ನಮ್ಗೆ ಒಂದು ಮುಖ್ಯವಾಗಿ ಧಾನ್ಯದ ಒಂದು ಮೇನ್ ಅಂತ ಇರ್ತದೆ ಫುಡ್, ಮತ್ತೆ ಅದಕ್ಕೆ ಸಾಂಬಾರು ಅದು ಇದು ಅಂತ ಹೇಳಿ ಒಟ್ಟಿಗೆ ಸೇರಿಸಿ ಎಲ್ಲವನ್ನ ನಾವು ತಿಂತೇವೆ ಅಲ್ವಾ. ಸಾಮಾನ್ಯವಾಗಿ ಊಟದಲ್ಲಿ ಇತರ ವೈವಿಧ್ಯತೆ ಆ, ಇರಲು ಯಾವುದೇ ಕಾರಣ ಇರಲೇಬೇಕು. ಕೆಲವು ವಿಶೇಷ ಉದ್ದೇಶಗಳಿಗಾಗಿ ನಮ್ಮ ದೇಹಕ್ಕೆ ವಿಭಿನ್ನ ರೀತಿಯ ಆಹಾರದ ಅವಶ್ಯಕತೆ ಇದೆ ಎಂದು ಆಲೋಚಿಸ್ತೀರಾ? ಅಂದ್ರೆ ನಾವು ಇಷ್ಟು ತಿನ್ನುವ ಅಗತ್ಯ ಏನು ಅಂದ್ರೆ ನಮ್ಗೆ ಬೇಕಾ ನಿಜವಾಗಿ ಕೂಡ ಇಷ್ಟು ವೈವಿಧ್ಯತೆ ನಮ್ಮ ಆಹಾರದಲ್ಲಿ ಇರ್ಬೇಕಾ, ಬೇಕಾ, ಅದರ ಅಗತ್ಯತೆ ಇದೆಯಾ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಆ ಏನು ಪ್ರತಿಯೊಂದು ಅಡುಗೆಯು ಪ್ರಾಣಿ ಅಥವಾ ಸಸ್ಯಗಳಿಂದ ದೊರೆಯುವ ಒಂದು ಅಥವಾ ಹೆಚ್ಚು ಘಟಕಗಳಿಂದ ಆಗಿರ್ತದೆ. ನಮ್ಗೆಲ್ಲ ಗೊತ್ತಿದೆ ಅಲ್ವಾ, ಪ್ರಾಣಿ ಅಥವಾ ಸಸ್ಯಗಳಿಂದ ಆಗಿರುವಂತಹ ಒಂದು ಘಟಕಗಳಿಂದ ಆಗಿರ್ತದೆ ನಮ್ಗೆ, ಆಯ್ತಾ. ಸೊ ನಮ್ಮ ನಮ್ಮ ದೇಹಕ್ಕೆ ಅವಶ್ಯಕತೆ ಇರುವ ಕೆಲವೊಂದು ಘಟಕಾಂಶಗಳಿವೆ, ಅವುಗಳನ್ನ ನಾವು ಪೋಷಕಗಳು ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಪೋಷಕಗಳು ಅಂತ ಹೇಳ್ತೇವೆ. ನೋಡಿ, ನಮ್ಮ ದೇಹಕ್ಕೆ ಅಗತ್ಯವಾದ ಕೆಲವು ಅಂಶಗಳು ಈ ಘಟಕದಲ್ಲಿ ಇರ್ತದೆ. ಇವುಗಳನ್ನ ನಾವು ಪೋಷಕಗಳು ಎಂದು ಕರೆಯುತ್ತೇವೆ. ಕಾರ್ಬೋಹೈಡ್ರೇಟುಗಳು, ಪ್ರೋಟೀನುಗಳು, ಕೊಬ್ಬು, ವಿಟಮಿನ್ ಮತ್ತು ಖನಿಜಗಳು ಏನಾಗಿರ್ತದೆ ನಮ್ಮ ಆಹಾರದಲ್ಲಿರುವ ಮುಖ್ಯ ಪೋಷಕಗಳು. ಇವುಗಳ ಜೊತೆಗೆ ನಮ್ಮ ಆಹಾರಕ್ಕೆ ಬೇಕಾದಂತಹ ಆ ಏನು ಆ ನಾರಿನ ಅಂಶ ಇರಬಹುದು, ನೀರು ಕೂಡ ಒಳಗೊಂಡಿರ್ತದೆ. ಆಯ್ತಾ? ಇದನ್ನು ಕೂಡ ನಾವೇನಂತ ಹೇಳ್ತೇವೆ? ಪೋಷಕಗಳು ಅಂತ ಹೇಳ್ತೇವೆ. ನಮ್ಮ ಆಹಾರದಲ್ಲಿರುವ ಕೆಲವೊಂದು ಮುಖ್ಯವಾದ ಘಟಕಗಳನ್ನ ನಾವು ಪೋಷಕ ಅಂತ ಹೇಳ್ತೇವೆ. ಇವು ಪೋಷಕಗಳು ಯಾವುದೆಲ್ಲ ಅಂತ ಹೇಳಿ ನೋಡೋದಾದ್ರೆ, ಕಾರ್ಬೋಹೈಡ್ರೇಟ್ ಒಂದು ಪೋಷಕ, ಪ್ರೋಟೀನ್ ಒಂದು ಪೋಷಕ, ಕೊಬ್ಬು, ವಿಟಮಿನ್ ಆಗಿರಬಹುದು, ಖನಿಜಗಳಾಗಿರಬಹುದು. ಇದು ಮುಖ್ಯ ಪೋಷಕಗಳು. ಆಯ್ತಾ? ಇದು ಏನು ಮುಖ್ಯ ಪೋಷಕಗಳು. ಅದಕ್ಕೆ ಸಪೋರ್ಟ್ ಆಗಿರುವಂತಹ ಕಡಿಮೆ ಪ್ರಮಾಣದ ಪೋಷಕಗಳ ಕೂಡ ಅಗತ್ಯ ಇದೆ. ಅದು ಯಾವುದು? ನಾರು ಪದಾರ್ಥ ಮತ್ತೆ ನೀರು. ಆಯ್ತಾ? ಇನ್ನೊಂದು ಪೋಷಕ ಅಂತ ಮ್ಯಾಕ್ರೋನ್ಯೂಟ್ರಿಯೆಂಟ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಹೇಳ್ತೇವೆ. ಮುಖ್ಯ ಪೋಷಕಗಳು ಮತ್ತು ಅದರೊಟ್ಟಿಗೆ ಸಪೋರ್ಟಿವ್ ಆಗಿರುವಂತಹ ಪೋಷಕಗಳು ಯಾವುದು? ಮುಖ್ಯ ಪೋಷಕಗಳು ಯಾವುದೆಲ್ಲ? ಕಾರ್ಬೋಹೈಡ್ರೇಟ್, ಪ್ರೋಟೀನು, ಕೊಬ್ಬು, ವಿಟಮಿನ್ಗಳು ಮತ್ತು ಖನಿಜಗಳು. ಅದರೊಟ್ಟಿಗೆ ಇನ್ನೂ ಕೆಲವು ಪೋಷಕಗಳು ಯಾವುದೆಲ್ಲ ಅಗತ್ಯ ಇದೆ ನಮಗೆ? ನಾರು ಮತ್ತು ನೀರು. ಆಯ್ತಾ? ಈ ಎಲ್ಲಾ ಪೋಷಕಗಳನ್ನ ಎಲ್ಲಾ ಆಹಾರ ಪದಾರ್ಥಗಳು ಒಳಗೊಂಡಿರುತ್ತವೆಯೇ? ಈಗ ನನಗೀಗ ಖಾಲಿ ನಾನು ಅನ್ನ ತಿಂದ್ರೆ ನನಗೆ ಎಲ್ಲಾ ರೀತಿಯ ಪೋಷಕಾಂಶ ಸಿಗ್ತದೆಯೇ? ಇಲ್ಲ, ನನಗೆ ಎಲ್ಲಾ ರೀತಿಯ ಪೋಷಕಾಂಶಗಳು ಖಾಲಿ ಅನ್ನದಿಂದ ಸಿಗುವುದಿಲ್ಲ. ಬೇರೆ ಬೇರೆ ರೀತಿಯ ಆಹಾರ ಪದಾರ್ಥಗಳು ಬೇರೆ ಬೇರೆ ರೀತಿಯ ಪೋಷಕಾಂಶಗಳನ್ನ ಒಳಗೊಂಡಿರ್ತದೆ. ಸೊ ಆದ ಕಾರಣ ನಾನೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಊಟ ಮಾಡುವಾಗ ಅದರಲ್ಲಿ ಸಪ್ಲಿಮೆಂಟ್ ಆಗಿ ನನ್ನ ಆಹಾರ ಎಲ್ಲಾ ರೀತಿಯ ಪೋಷಕಾಂಶಗಳನ್ನ ಒಳಗೊಂಡಿರ್ಬೇಕು. ಆಯ್ತಾ? ಸೊ ಎಲ್ಲಾ ಪೋಷಕಾಂಶಗಳನ್ನ ಎಲ್ಲಾ ಆಹಾರ ಪದಾರ್ಥಗಳು ಒಳಗೊಂಡಿರುತ್ತವೆ. ಕೆಲವು ಬೇಯಿಸಿದ ಆಹಾರದಲ್ಲಿ ಮತ್ತು ಬೇಯಿಸಿದ ಘಟಕಾಂಶದಲ್ಲಿ ಒಂದು ಅಥವಾ ಹೆಚ್ಚು ಪೋಷಕಾಂಶಗಳಿರುತ್ತವೆಯೇ ಎಂಬುದನ್ನ ಸರಳ ವಿಧಾನಗಳಿಂದ ಪರೀಕ್ಷಿಸಬಹುದು. ಇತರ ಪೋಷಕಾಂಶಗಳನ್ನ ಗುರುತಿಸುವ ಪರೀಕ್ಷೆಗಳಿಗೆ ಹೋಲಿಸಿದರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳ ಇರುವಿಕೆಯನ್ನ ತೋರಿಸುವ ಪರೀಕ್ಷೆಗಳು ಬಹಳ ಸರಳವಾಗಿದೆ. ಸೊ ನಾವಿದನ್ನ ಮಾಡ್ಲಿಕ್ಕಿದ್ದೇವೆ. ನಾವು ಈ ಪರೀಕ್ಷೆಗಳನ್ನ ಮಾಡೋಣ ಮತ್ತು ಕೋಷ್ಟಕ ಒಂದು ಪಾಯಿಂಟ್ ಎರಡರಲ್ಲಿ ನಮ್ಮ ಎಲ್ಲಾ ವೀಕ್ಷಣೆಗಳನ್ನ ದಾಖಲಿಸೋಣ. ನಿಮಗೀಗ ಏನೆಲ್ಲ ಬೇಕು ಅನ್ನೋದಾದ್ರೆ, ಈ ಪರೀಕ್ಷೆಗಳನ್ನ ಮಾಡಲು caustic soda, copper copper sulphate, ಆಯ್ತಾ, ಕಾಪರ್ ಸಲ್ಫೇಟ್, ಅಯೋಡಿನ್ ದ್ರಾವಣಗಳು ನಿಮಗೆ ಬೇಕಾಗಿರ್ತದೆ. ಕೆಲವು ಪ್ರಣಾಳಗಳು ಮತ್ತು ಒಂದು ಹನಿಗ, ಹನಿಗ ಅಂತ ಹೇಳಿದ್ರೆ ಡ್ರಾಪರ್ ಅಂತ ಹೇಳ್ತೇವೆ ನಾವು, ಆಯ್ತಾ, ಇದು ಬೇಕು.
ಈಗ ಬೇಯಿಸಿದ ಮತ್ತು ಬೇಯಿಸದೇ ಇರುವ ಆಹಾರ ಪದಾರ್ಥಗಳ ಮೇಲೆ ಈ ಪರೀಕ್ಷೆಗಳನ್ನ ಮಾಡಲು ಪ್ರಯತ್ನಿಸಿ. ಅಂದ್ರೆ ನಾವೇನ್ ಮಾಡ್ಬೇಕು, ಬೇಯಿಸದೆ ಮತ್ತು ಬೇಯಿಸದೆ ಇರುವ ಆಹಾರ ಪದಾರ್ಥಗಳ ಮೇಲೆ ನಾವಿದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅರ್ಥ ಆಯ್ತಾ? ಸೊ ಈ ಪರೀಕ್ಷೆಗಳ ವೀಕ್ಷಣೆಗಳನ್ನ ದಾಖಲಿಸುವ ರೀತಿಯಲ್ಲಿ ಕೋಷ್ಟಕ ಒಂದು ಪಾಯಿಂಟ್ ಎರಡರಲ್ಲಿ ತೋರಿಸಿದೆ. ಕೆಲವು ಆಹಾರ ಪದಾರ್ಥಗಳನ್ನ ಈ ಕೋಷ್ಟಕದಲ್ಲಿ ಕೊಡಲಾಗಿದೆ. ಇವುಗಳಲ್ಲಿ ಇವುಗಳನ್ನು ಬಳಸಿ ಅಥವಾ ನಿಮಗೆ ದೊರೆಯುವ ಯಾವುದಾದರೂ ಆಹಾರ ಪದಾರ್ಥಗಳನ್ನ ಬಳಸಿ ಪರೀಕ್ಷೆಗಳನ್ನ ನಡೆಸಬಹುದು. ಈ ಪರೀಕ್ಷೆಗಳನ್ನು ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಿ ಮತ್ತು ಯಾವುದೇ ರಾಸಾಯನಿಕ ರುಚಿ ನೋಡುವುದಾಗಲಿ ತಿನ್ನುವುದಾಗಲಿ ಮಾಡಲು ಪ್ರಯತ್ನಿಸದಿರಿ. ಅಂದ್ರೆ ನೀವು ಸ್ವಲ್ಪ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕು. ಯಾಕೆ ಹೇಳಿದ್ರೆ ಅದನ್ನೆಲ್ಲ ಮುಟ್ಟಿ, ರಾಸಾಯನಿಕಗಳನ್ನೆಲ್ಲ ಮುಟ್ಟಿ ನಾವು ಬಾಯಿಗೆ ಹಾಕ್ಲಿಕ್ಕೆಲ್ಲ ಇಲ್ಲ ಅಂತ ಹೇಳಿ. ಅರ್ಥ ಆಯ್ತಾ? ಒಂದು ಪ್ರಣಾಳದಲ್ಲಿ ಈಗ ನಮ್ಗೆ ಏನ್ ಬೇಕು, ಅದ್ರ ಬಗ್ಗೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ಒಂದು ಪ್ರಣಾಳದಲ್ಲಿ ಅರ್ಧದಷ್ಟು ನೀರು ತುಂಬಿಸಿ, ಆಯ್ತಾ? ಅಂದ್ರೆ ಒಂದು ಪ್ರಣಾಳ ಅಂತ ಹೇಳಿದ್ರೆ ಟೆಸ್ಟ್ ಟ್ಯೂಬ್, ಅದಕ್ಕೆ ನೀರು ತುಂಬಿಸ್ಬೇಕು. ಮತ್ತೆ ಅದಕ್ಕೆ ಸ್ವಲ್ಪ ಅಯೋಡಿನ್ ಅನ್ನ ಹಾಕಬೇಕು. ಅಯೋಡಿನ್ ಹಾಕಿದಾಗ ಇದು ದುರ್ಬಲ ಅಯೋಡಿನ್ ದ್ರಾವಣ ತಯಾರಾಗ್ತದೆ, ಆಯ್ತಾ? ಮತ್ತೊಂದು ನೂರು ಮಿಲಿ ಲೀಟರ್ ನೀರಿನಲ್ಲಿ ಎರಡು ಗ್ರಾಂ ಕಾಪರ್ ಸಲ್ಫೇಟ್ ಅನ್ನು ಕರಗಿಸುವುದರ ಮೂಲಕ ಕಾಪರ್ ಸಲ್ಫೇಟ್ ದ್ರಾವಣವನ್ನ ತಯಾರಿಸಬಹುದು. ಹಾಗೆಯೇ ನೂರು ಎಂ ಎಲ್ ನೀರಿನಲ್ಲಿ ಹತ್ತು ಗ್ರಾಂ ಕಾಸ್ಟಿಕ್ ಸೋಡಾವನ್ನ ಕರಗಿಸಿದಾಗ ನಮಗೆ ಬೇಕಾದ ಕಾಸ್ಟಿಕ್ ಸೋಡಾ ದ್ರಾವಣ ಸಿಗ್ತದೆ. ಈಗ ನಾವು ಏನ್ ಮಾಡ್ಬೇಕು, ಇದನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ನಮಗೆ ಬೇಕಾಗಿರುವ ರಾಸಾಯನಿಕಗಳು ಯಾವುದೆಲ್ಲ? ಒಂದು ಅಯೋಡಿನ್ ದ್ರಾವಣ, ಮತ್ತೊಂದು ಕಾಪರ್ ಸಲ್ಫೇಟ್ನ ದ್ರಾವಣ, ಮತ್ತೊಂದು ಕಾಸ್ಟಿಕ್ ಸೋಡಾದ ದ್ರಾವಣ. ಇದು ಮೂರು ಬೇಕು ನಮ್ಗೆ, ಆಯ್ತಾ? ಸೊ ಇದನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತೆ ವಿವಿಧ ಆಹಾರ ಪದಾರ್ಥಗಳಲ್ಲಿ ಹೈಡ್ರೋ ಕಾರ್ಬೋಹೈಡ್ರೇಟುಗಳು ಇವೆಯೇ ಎಂಬುದನ್ನು ತಿಳಿಯಲು ಅವುಗಳನ್ನ ಪರೀಕ್ಷಿಸುವುದರೊಂದಿಗೆ ಪ್ರಾರಂಭಿಸೋಣ. ಕಾರ್ಬೋಹೈಡ್ರೇಟುಗಳಲ್ಲಿ ಅನೇಕ ವಿಧಗಳಿದೆ. ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟುಗಳು ಮುಖ್ಯವಾಗಿ ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ ಕಂಡುಬರುತ್ತದೆ. ಒಂದು ಆಹಾರ ಪದಾರ್ಥದಲ್ಲಿ ಪಿಷ್ಟ ಇರುವುದೇ ಎಂದು ನಾವು ಸುಲಭವಾಗಿ ಪರೀಕ್ಷಿಸಬಹುದು. ಪಿಷ್ಟ ಮತ್ತು ಸರ್ಕ ಶರ್ಕರ ಅಂತ ಹೇಳಿದ್ರೆ ಶುಗರ್ ಅಂಡ್ ಸ್ಟಾರ್ಚ್ ಅಂತ ಹೇಳ್ತೇವೆ, ಆಯ್ತಾ? ಎರಡು ರೀತಿಯ ಕಾರ್ಬೋಹೈಡ್ರೇಟ್ಗಳಲ್ಲಿ ಕಾರ್ಬೋಹೈಡ್ರೇಟ್ಗಳಲ್ಲಿ ಬೇರೆ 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 ವಿಧಗಳಿದೆ. ಅದರ ಬಗ್ಗೆ ನಮ್ಗೆ ಈಗ ಕಲೀಲಿಕ್ಕಿಲ್ಲ. ನಾವು ದೊಡ್ಡ ಕ್ಲಾಸಿಗೆ ಹೋಗುವಾಗ ಅಂದ್ರೆ ಟೆಂತ್ ತನಕ ಕೂಡ ಇಲ್ಲ, ನೀವು ಪಿ ಯು ಸಿಯಲ್ಲಿ ಎಲ್ಲಿಯಾದ್ರೂ ಇದು ಸೈನ್ಸ್ ತಕೊಂಡ್ರೆ ಆಗ ಕಲೀಲಿಕ್ಕೆ ಇರ್ತದೆ, ಆಯ್ತಾ? ಅದರಲ್ಲಿ ಎರಡು ರೀತಿಯ ಕಾರ್ಬೋಹೈಡ್ರೇಟ್ಗಳು, ಒಂದು ಶರ್ಕರ ಪಿಷ್ಟ ಅನ್ನೋದು, ಮತ್ತೊಂದು ಶುಗರ್ ಅಂತ, ಶರ್ಕರ ಅಂತ ಹೇಳಿ, ಆಯ್ತಾ? ಈಗ ನೋಡಿ, ಚಟುವಟಿಕೆ ಎರಡು, ಪಿಷ್ಟದ ಪರೀಕ್ಷೆ. ಪಿಷ್ಟವನ್ನ ನಾವು ಹೇಗೆ ಪರೀಕ್ಷಿಸಬಹುದು ಅನ್ನೋದ್ರ ಬಗ್ಗೆ. ಸ್ವಲ್ಪ ಪ್ರಮಾಣದ ಬೇಯಿಸದ ಘಟಕಾಂಶ ಅಥವಾ ಆಹಾರ ಪದಾರ್ಥವನ್ನ ತೆಗೆದುಕೊಳ್ಳಿ. ಎರಡು ಮೂರು ಹನಿ ದುರ್ಬಲ ಅಯೋಡಿನ್ ದ್ರಾವಣವನ್ನ ಅದರ ಮೇಲೆ ಹಾಕಿ. ಆಹಾರ ಪದಾರ್ಥದಲ್ಲಿ ಬಣ್ಣ ಏನಾದ್ರೂ ಬದಲಾಗಿದೆಯೇ ವೀಕ್ಷಿಸಿ. ಅದು ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದೆ.
ಕಪ್ಪು ಮಿಶ್ರಿತ ನೀಲಿ ಬಣ್ಣವು ಪಿಷ್ಟದ ಇರುವಿಕೆಯನ್ನ ಸೂಚಿಸುತ್ತದೆ. ಇಂತಹ ಆಹಾರ ಪದಾರ್ಥಗಳಲ್ಲಿ ಪಿಷ್ಟದ ಇರುವಿಕೆಯನ್ನ ಕಂಡುಹಿಡಿಯಲು ಈ ಪರೀಕ್ಷೆಯನ್ನ ಪುನರಾವರ್ತಿಸಿ. ನಿಮ್ಮ ಎಲ್ಲಾ ವೀಕ್ಷಣೆಗಳನ್ನ ಕೋಷ್ಟಕ ಒಂದು ಪಾಯಿಂಟ್ ಎರಡರಲ್ಲಿ ಸೇರಿಸಿ. ಆಯ್ತಾ? ನಾವ್ ಏನ್ ಹಾಕ್ಲಿಕ್ಕೆ ಆ ಯಾವ್ದ್ರದು ಕಾರ್ಬೋಹೈಡ್ರೇಟ್ನ ಕಾರ್ಬೋಹೈಡ್ರೇಟ್ನ ಪರೀಕ್ಷೆ ಮಾಡೋದು ಹೇಗೆ? ಯಾವುದೇ ಒಂದು ಆಹಾರ ಆಹಾರ ನಿಮ್ಗೆ ಬೇಕಾದ ಆಹಾರ ಪ್ಲಸ್ ಏನ್ ಹಾಕ್ಲಿಕ್ಕೆ ಅಯೋಡಿನ್ ದ್ರಾವಣವನ್ನ ಸೇರಿಸಿ ನೋಡ್ಲಿಕ್ಕೆ. ಇದ್ರಲ್ಲಿ ನಾವು ಎರಡು ರೀತಿಯಲ್ಲಿ ಟೆಸ್ಟ್ ಮಾಡ್ಲಿಕ್ಕಿದೆ. ಒಂದು ಬೇಯಿಸಿದ ಆಹಾರ ಪದಾರ್ಥಗಳು ಮತ್ತೆ ಬೇಯಿಸದೇ ಇರುವ ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡು ನಾವ್ ಏನ್ ಮಾಡ್ಬೇಕು, ಪರೀಕ್ಷೆಯನ್ನ ಮಾಡ್ಬೇಕು. ಅರ್ಥ ಆಯ್ತಾ? ಸೊ ಪ್ರೋಟೀನ್ನ ಪರೀಕ್ಷೆ. ನೆಕ್ಸ್ಟ್ ಪ್ರೋಟೀನ್ನ ಪರೀಕ್ಷೆ. ಇದರಲ್ಲಿ ನಾವು ಏನ್ ಬರ್ತದೆ ಮತ್ತೆ ಅದನ್ನ ಅದರಲ್ಲಿ ಬರೀಲಿಕ್ಕಿದೆ. ಪ್ರೋಟೀನ್ನ ಪರೀಕ್ಷೆ ಹೇಗೆ ಮಾಡೋದು? ಸ್ವಲ್ಪ ಪ್ರಮಾಣದ ಆಹಾರ ಪದಾರ್ಥಗಳನ್ನ ಪರೀಕ್ಷಿಸಲು ತೆಗೆದುಕೊಳ್ಳಿ. ಆಹಾರ ಪದಾರ್ಥವನ್ನು ಪರೀಕ್ಷಿಸಲು ತೆಗೆದುಕೊಳ್ಳಿ. ಯಾಕೆ ಸ್ವಲ್ಪ ಪ್ರಮಾಣದಂತ ಹೇಳ್ತಾರೆ? ಆಹಾರ ವೇಸ್ಟ್ ಮಾಡುವ ಹಾಗಿಲ್ಲ, ಆಯ್ತಾ? ಯಾವುದೇ ನೀವು ತಕೊಂಡು ಮತ್ತೆ ಅದನ್ನ ಬಿಸಾಡುವುದು ಹಾಗೆ ಮಾಡ್ಲಿಕ್ಕಿಲ್ಲ. ಆಹಾರದ ಬಗ್ಗೆ ನಾವು ಯಾವತ್ತೂ ಜಾಗ್ರತೆ ಆಗಿರ್ಬೇಕು. ಊಟ ನಮ್ಗೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ನಾವು ತಕೊಳ್ಬೇಕು. ಅರ್ಥ ಆಯ್ತಲ್ಲ? ತುಂಬಾ ತುಂಬಾ ತಕೊಳ್ಳುದು, ಅದನ್ನ ಬಿಸಾಡುದು ಆ ರೀತಿ ಮಾಡ್ಬಾರ್ದು. ಮಕ್ಕಳಿಗೆ ಇದು ಹೆಚ್ಚು ಇದೆ. ಸೊ ಇದರ ಬಗ್ಗೆ ನಾವು ಆದಷ್ಟು ಏನ್ ಮಾಡ್ಬೇಕು, ಆಹಾರವನ್ನ ದೇವರಿಗೆ ಸಮಾನ ಅಂತ ತಿಳ್ಕೊಳ್ಬೇಕು. ಮತ್ತೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ತೆಗೆದುಕೊಂಡು ಊಟ ಮಾಡುದು. ಬೇಡದಿದ್ರೆ ಏನ್ ಮಾಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ತಕೊಂಡ್ರೆ ಬಿಸಾಡುವ ಅಗತ್ಯ ಇರುವುದಿಲ್ಲ. ಆದ್ರೆ ತುಂಬಾ ತಕೊಂಡು ಎಲ್ಲವನ್ನ ತಕೊಂಡು ನನಗೆ ಇದು ತಿನ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಬಿಸಾಡುವ ಹಾಗೆ ಇರ್ಬಾರ್ದು. ಮಕ್ಕಳು ಇದ್ರ ಬಗ್ಗೆ ಯಾವತ್ತೂ ಎಚ್ಚರ ವಹಿಸ್ಬೇಕು. ಆಹಾರ ದೇವರಿಗೆ ಸಮಾನ. ಎಷ್ಟೋ ಜನರು ಆಹಾರ ಇಲ್ಲದೆ ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ನಮ್ಗೆ ಗೊತ್ತಿರ್ಬೇಕು ಅಲ್ವಾ? ನಮ್ಗೆ ಇವತ್ತು ದೇವರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವದನ್ನ ಬಿಸಾಡ್ಬಾರ್ದು ಅಲ್ವಾ? ನಮ್ಗೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ನಮ್ಗೆ ಏನ್ ಮಾಡ್ತಾರೆ, ದುಡ್ದು ತಂದು ನಮ್ಗೆ ಹಾಕ್ತಾರೆ. ಹಾಗಿರ್ಬೇಕಾದ್ರೆ ಆಹಾರವನ್ನ ನಮ್ಗೆ ಬೇಕಾದ ಹಾಗೆ ಹಣ ವೇಸ್ಟ್ ಮಾಡಿ ಅದು ಇದು ತಂದು ತಿನ್ನೋದು ಮತ್ತೆ ಬಿಸಾಡೋದು ಆ ರೀತಿ ಮಾಡುವ ಹಾಗೆ ಇಲ್ಲ. ನಾವು ಆದಷ್ಟು ಆಹಾರದ ಬಗ್ಗೆ ಜಾಗ್ರತೆ ವಹಿಸೋದು, ಆಯ್ತಾ? ನೀವು ನಿಮ್ಮ ಫ್ರೆಂಡ್ಸಿಗೆ ಕೂಡ ಹೇಳಬೇಕು, ನಿಮ್ಮ ಫ್ರೆಂಡ್ಸ್ ಏನಾದ್ರೂ ಆಹಾರ ಬಿಸಾಡುದಿದ್ರೆ, ಇಲ್ಲ ಆಹಾರ ಬಿಸಾಡ್ಬೇಡ, ಅದನ್ನು ಊಟ ಮಾಡು, ಮೇಲೆ ನಾನೇ ಊಟ ಮಾಡು ಅಂತ ಹೇಳಿ. ಅರ್ಥ ಆಯ್ತಾ? ಸೊ ಹಾಗೆ ಸ್ವಲ್ಪ ಪ್ರಮಾಣದ ಆಹಾರ ತೆಗೆದುಕೊಂಡು ನಾವು ಇದನ್ನ ಪರೀಕ್ಷೆಗಳನ್ನ ಮಾಡ್ತಾ ಇರ್ತೇವೆ. ನೀವು ಪರೀಕ್ಷಿಸಬೇಕಾಗಿರುವ ಆಹಾರ ಗಟ್ಟಿಯಾಗಿದ್ದರೆ ಮೊದಲು ನೀವು ಅದನ್ನ ಪೇಸ್ಟ್ ಮತ್ತು ಪುಡಿ ಮಾಡ್ಕೊಳ್ಬೇಕಾಗ್ತದೆ. ಅಂದ್ರೆ ನಾನೀಗ ಹಣ್ಣು ಅಂತ ಹೇಳಿ ಡೈರೆಕ್ಟ್ ಹಣ್ಣಿನ ಮೇಲೆ ಹಾಕ್ಲಿಕ್ಕೆ ಆಗುದಿಲ್ಲ, ಅದನ್ನ ಕಟ್ ಮಾಡ್ಬೇಕಾಗ್ತದೆ ಅಥವಾ ಅದನ್ನ ಜಜ್ಬೇಕಾಗ್ತದೆ. ಸೊ ಆ ರೀತಿ ಆಯ್ತಾ? ನಾವು ಏನು ಆಹಾರ ತೆಗೆದುಕೊಳ್ಳಿರ್ತೇವೆ ಗಟ್ಟಿಯಾಗಿದ್ರೆ ಅದು ನಮ್ಗೆ ಬೇಗ ನಮ್ಗೆ ಅದರ ಇದು ಸಿಗುದಿಲ್ಲ. ಒಂದು ಅದನ್ನ ಪೇಸ್ಟ್ ಮಾಡ್ಬೇಕು, ಇಲ್ಲದಿದ್ರೆ ಅದನ್ನ ಏನ್ ಮಾಡ್ಬೇಕು, ಪುಡಿ ಮಾಡ್ಬೇಕು.
ಸ್ವಲ್ಪ ಪ್ರಮಾಣದ ಈ ಆಹಾರ ಪದಾರ್ಥವನ್ನ ಅರೆಯಿರಿ ಅಥವಾ ಜಜ್ಜಿ. ಇದರ ಒಂದು ಭಾಗವನ್ನು ಒಂದು ಸ್ವಚ್ಛವಾದ ಪ್ರಣಾಳದಲ್ಲಿ ತೆಗೆದುಕೊಂಡು ಅದಕ್ಕೆ ಸುಮಾರು ಹತ್ತು ಹನಿ ನೀರನ್ನು ಹಾಕಿ ಪ್ರಣಾಳವನ್ನ ಕುಲುಕಿ. ಅಂದ್ರೆ ಒಂದು ಟೆಸ್ಟ್ ಟ್ಯೂಬ್ ತಕೊಳ್ಳುದು, ಅದರಲ್ಲಿ ಆಹಾರ ಆಹಾರವನ್ನ ಹಾಕುವುದು, ಅನಂತರ ಏನ್ ಹಾಕ್ಬೇಕು, ಅದಕ್ಕೆ ನೀರನ್ನ ಹಾಕಬೇಕು, ಆಯ್ತಾ? ನೀರನ್ನ ಹಾಕಬೇಕು. ಅದನ್ನ ಸ್ವಲ್ಪ ಅಂದ್ರೆ ಯಾವ ರೀತಿ ದ್ರಾವಣದ ರೀತಿ ನಾವು ಮಾಡ್ಬೇಕು. ದ್ರಾವಣದ ರೀತಿ ಮಾಡಿದಾಗ ನಮಗೆ ರಿಸಲ್ಟ್ ಬೇಗ ಸಿಗ್ತದೆ, ಆಯ್ತಾ? ಅನಂತರ ಒಂದು ಹನಿಗವನ್ನ ಬಳಸಿ, ಅಂದ್ರೆ ಡ್ರಾಪರ್ ಅನ್ನ ಬಳಸಿ ಆ ನಾವೇನ್ ಮಾಡ್ಬೇಕು, ಎರಡು ಹನಿ ತಾಮ್ರದ ಸಲ್ಫೇಟ್ ದ್ರಾವಣ ಮತ್ತು ಹತ್ತು ಹನಿ ಕಾಸ್ಟಿಕ್ ದ್ರಾವಣವನ್ನ ಪ್ರಣಾಳಕ್ಕೆ ಹಾಕಬೇಕು. ಈಗ ನಮ್ಮ ಪ್ರಣಾಳದಲ್ಲಿ ನೋಡಿ, ನಾನು ಹೇಳ್ತೇನೆ ನಮ್ಮೆ ನಮ್ಮ ಪ್ರಣಾಳದಲ್ಲಿ ಆಹಾರ ಇದೆ ಅಲ್ವಾ? ಆಹಾರ ಇದೆ, ಅದಕ್ಕೆ ನಾವು ಏನ್ ಹಾಕಿದ್ದೇವೆ, ನೀರು ಹಾಕಿದ್ದೇವೆ. ಇದಕ್ಕೆ ನಾವೇನ್ ಹಾಕಬೇಕು ಪುನಃ ಆ ನೋಡಿ, ಪುನಃ ಏನ್ ಹಾಕಬೇಕು, ಎರಡು ಹನಿ, ಟೂ ಡ್ರಾಪ್ಸ್ ಅಂತ ಹೇಳಿ ಬರಿತೇನೆ. ಟೂ ಡ್ರಾಪ್ಸ್ ಏನು ಕಾಪರ್ ಸಲ್ಫೇಟ್ ದ್ರಾವಣ C U S O four, ಇದ್ರ ಅಗತ್ಯ ಇಲ್ಲ ನಿಮಗೆ, ಆದ್ರೆ C U S O four ಅನ್ನ ತಗೊಳ್ಬೇಕು. ಹಾಗೆಯೇ ಅದಕ್ಕೆ ಪುನಃ ಹತ್ತು ಹನಿ, ಅಂದ್ರೆ ಹತ್ತು ಹನಿ ಯಾವುದ್ರದು, ಯಾವುದು ಕಾಸ್ಟಿಕ್ ಸೋಡಾದ ದ್ರಾವಣವನ್ನ, caustic soda N A O H, ಅದು ಕಾಸ್ಟಿಕ್ ಸೋಡಾ ಅಂತ ಹೇಳಿದ್ರೆ ಆ ದ್ರಾವಣವನ್ನ ನಾವ್ ಏನ್ ಮಾಡ್ಬೇಕು, ತಕೊಳ್ಬೇಕಾಗ್ತದೆ. ಅರ್ಥ ಆಯ್ತಲ್ಲ? ಸೊ ಆ ದ್ರಾವಣವನ್ನ ಆ, ತಕೊಂಡು ಅಂದ್ರೆ ಹಾಕಿ ನಾವು ಟೆಸ್ಟ್ ಮಾಡ್ಬೇಕು. ಆಗ ಏನಾಗ್ತದೆ, ಅದನ್ನ ಕುಲುಕ್ಬೇಕು, ಆಯ್ತಾ? ಕುಲುಕ್ಬೇಕಂತ ಹೇಳಿದ್ರೆ ಅದನ್ನ ಸರಿ ಮಿಕ್ಸ್ ಮಾಡುವ ಹಾಗೆ ಮಾಡ್ಬೇಕು. ಈಗ ಏನಾಗ್ತದೆ, ನಿಮ್ಮ ಪ್ರಣಾಳದಲ್ಲಿರುವ ವಸ್ತುಗಳು ನೇರಳೆ ಬಣ್ಣಕ್ಕೆ ಬದಲಾಗಿದೆ. ಒಂದು ವೇಳೆ ಅದರಲ್ಲಿ ಪ್ರೋಟೀನ್ ಇದ್ರೆ, ಈ ಒಂದು ದ್ರಾವಣದಲ್ಲಿ ಈ ಒಂದು ದ್ರಾವಣದಲ್ಲಿ ಪ್ರೋಟೀನ್ ಇದ್ರೆ ಇದೇನಾಗ್ತದೆ, ನೇರಳೆ ಬಣ್ಣಕ್ಕೆ ಬದಲಾಗ್ತದೆ, ಆಯ್ತಾ? ನೇರಳೆ ಬಣ್ಣಕ್ಕೆ ಬದಲಾಗ್ತದೆ. ಒಂದು ವೇಳೆ ಪ್ರೋಟೀನ್ ಇಲ್ಲದಿದ್ರೆ ಅದು ಕಲರ್ ಚೇಂಜ್ ಆಗುದಿಲ್ಲ, ಅದು ಕಾಪರ್ ಸಲ್ಫೇಟ್ ನೀಲಿ ಇರ್ತದೆ, ನೀಲಿ ಕಲರ್ ಇರ್ತದೆ. ಸೊ ಅದು ಕೂಡ ನಿಮ್ಮ ದ್ರಾವಣ ಕೂಡ ನೀಲಿ ಇರ್ತದೆ, ಅದು ಚೇಂಜ್ ಆಗುದಿಲ್ಲ. ನೇರಳೆ ಬಣ್ಣಕ್ಕೆ ತಲುಪಿದೆ ಅಂತ ಇದ್ರೆ ಅದಕ್ಕೆ ಏನಂತ ಅರ್ಥ, ಅದು ಅದರಲ್ಲಿ ಪ್ರೋಟೀನ್ ಇದೆ ಅಂತ ಅರ್ಥ. ನಾವೀಗ ಎರಡು ಟೆಸ್ಟ್ಗಳನ್ನ ಅಂದ್ರೆ ಎರಡು ಪರೀಕ್ಷೆಗಳನ್ನ ಕಲ್ತ್ವಿ. ಒಂದು ಯಾವುದು, ಕಾರ್ಬೋಹೈಡ್ರೇಟ್ ನ ಪರೀಕ್ಷೆ, ಅದಕ್ಕೆ ಏನ್ ಹಾಕ್ಲಿಕ್ಕೆ, ಅಯೋಡಿನ್ ಹಾಕ್ಲಿಕ್ಕೆ. ಆಗ ಯಾವ ಬಣ್ಣಕ್ಕೆ ತಿರುಗಬೇಕು, ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಬೇಕು, ಆಯ್ತಾ? ಅಯ್ ಕಾರ್ಬೋಹೈಡ್ರೇಟ್ಗೆ ಕಾರ್ಬೋಹೈಡ್ರೇಟ್ ಇದೆ ಅಂತ ಆದ್ರೆ ಅದು ಯಾವ ಬಣ್ಣಕ್ಕೆ ತಿರುಗ್ಲಿಕ್ಕೆ, ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಬೇಕು, ಆಯ್ತಾ? ಒಂದು ವೇಳೆ ಪ್ರೋಟೀನ್ ಇದೆ ಅಂತ ಆದ್ರೆ ಯಾವ ಬಣ್ಣಕ್ಕೆ ತಿರುಗಬೇಕು, ಅದು ನೇರಳೆ ಬಣ್ಣಕ್ಕೆ ತಿರುಗಬೇಕು. ಅರ್ಥ ಆಯ್ತಲ್ಲ? ಇದು ಇಷ್ಟು ಅರ್ಥ ಆಯ್ತು. ಈಗ ನೋಡಿ, ಕೆಲವು ಆಹಾರ ಪದಾರ್ಥಗಳಲ್ಲಿರುವ ಪೋಷಕಗಳು ಮತ್ತೆ ಕೊಬ್ಬಿನ ಪರೀಕ್ಷೆ ನೋಡಿ ಕೊಟ್ಟಿದ್ದಾರೆ ಅಂತ ನೋಡ್ತೇನೆ, ಇಲ್ಲದಿದ್ರೆ ನಾನು ಹೇಳ್ತೇನೆ. ಓಕೆ, ಕೊಟ್ಟಿದ್ದಾರೆ, ಅದನ್ನು ಮತ್ತೆ ಮಾಡುವ, ಟೆಕ್ಸ್ಟ್ ಬುಕ್ಕಿನಲ್ಲಿದ್ದ ಹಾಗೆ ಹೋಗುವ. ನೋಡಿ, ಕೊಬ್ಬಿನ ಪರೀಕ್ಷೆ ಆಯ್ತಾ? ಬೇಯಿಸದ ಅಕ್ಕಿ ಪುಡಿ ಈಗ ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅಂತ ಹೇಳಿ ನೋಡಿ ನೀವು, ಮತ್ತೆ ನನಗೆ ಹೇಳಿ, ಆಯ್ತಾ?
ಓಕೆ, ಈಗ ಏನಿದೆ ಅಲ್ಲಿ ಕೊಟ್ಟ ಹಾಗೆ ಬೇಯಿಸದ ಆಲೂಗಡ್ಡೆ ಪಿಷ್ಟ, ಅದಕ್ಕೆ ನೀವು ಒಂದು ವೇಳೆ ಇದು ಏನ್ ಹಾಕಿದ್ರೆ ಅಯೋಡಿನ್ ಹಾಕಿದ್ರೆ ಅದು ಪಿಷ್ಟದ ಇರುವಿಕೆಯನ್ನ ತೋರಿಸ್ತದೆ, ಬೇಯಿಸಿದ್ರು ಕೂಡ ಅದು ತೋರಿಸ್ತದೆ. ಹಾಲಿಗೆ ಪ್ರೋಟೀನ್ ನ ಪರೀಕ್ಷೆ ಮಾಡಿದ್ರೆ ಅದರಲ್ಲಿ ಪ್ರೋಟೀನ್ ಪರೀಕ್ಷೆ ಇದೆ ಅಂತ ಹೇಳಿ ತೋರಿಸ್ತದೆ. ಹಾಲಲ್ಲಿ ಪಿಷ್ಟ ಇದೆಯಾ? ಹಾಲಿಗೆ ಹಾಕುವಾಗ ಅಯೋಡಿನ್ ಹಾಕುವಾಗ ಆಕ್ಚುಲಿ ಹಾಲಿನಲ್ಲಿ ಶರ್ಕರೆಗಳು ಇದೆ, ಹಾಗಾದ್ರೆ ಪಿಷ್ಟ ಇದೆ, ಅರ್ಥ ಆಯ್ತಾ? ಸೊ ಕಡಲೆ ಬೀಜದಲ್ಲಿ ಪಿಷ್ಟದು ಇದು ತೋರಿಸುವುದಿಲ್ಲ, ಹಾಗೆಯೇ ಪ್ರೋಟೀನ್ ಏನು ತೋರಿಸುವುದಿಲ್ಲ, ಆದ್ರೆ ಕೊಬ್ಬು ಕೊಬ್ಬಿನ ಪರೀಕ್ಷೆ ತೋರಿಸ್ತದೆ. ಈಗ ನಾನು ಕೊಬ್ಬಿನ ಪರೀಕ್ಷೆ ಏನಂತ ಹೇಳ್ತೇನೆ ನೋಡಿ. ಕೊಬ್ಬಿನ ಪರೀಕ್ಷೆ ಹೇಗೆ ಮಾಡುದಂತ ನೋಡುವ, ಮತ್ತೆ ನಾವಿದಕ್ಕೆ ಬರುವ. ಕೊಬ್ಬಿನಾಂಶದ ಪರೀಕ್ಷೆ. ಸೊ ಕೊಬ್ಬಿನಾಂಶದ ಪರೀಕ್ಷೆ ಹೇಗೆ ಮಾಡುದು? ಸ್ವಲ್ಪ ಪ್ರಮಾಣದಲ್ಲಿ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಳಿ, ಅದನ್ನು ಒಂದು ಸಣ್ಣ ಹಾಳೆಯಲ್ಲಿ ಸುತ್ತಿ ಮತ್ತು ಜಜ್ಜಿ. ಹಾಳೆ ಹರಿಯದ ಹಾಗೆ ಎಚ್ಚರ ವಹಿಸಿ. ಹಾಳೆಗಳನ್ನ ನೇರ ಮಾಡಿ ಎಚ್ಚರಿಕೆಯಿಂದ ವೀಕ್ಷಿಸಿ. ಅದರಲ್ಲಿ ಎಣ್ಣೆಯ ಕಲೆಗಳಿದೆಯೇ? ಬೆಳಕಿನ ವಿರುದ್ಧ ಹಾಳೆಗಳನ್ನ ಹಿಡಿಯಿರಿ. ಈ ಕಲೆಯ ಮೂಲಕ ಮಂದವಾದ ಬೆಳಕನ್ನ ನೀವು ನೋಡಲು ಸಾಧ್ಯವಾಯಿತೆ. ಅಂದ್ರೆ ನೀವು ಒಂದು ಪೇಪರ್ ತಕೊಂಡು ಅದರಲ್ಲಿ ಕಡಲೆ ಹಾಕಿ ಅದನ್ನ ಸರಿ ಜಜ್ಜಬೇಕು. ಆಗ ಇದು ಎಣ್ಣೆ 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 ಆಗ್ತದೆ. ನೀವು ಒಂದು ವೇಳೆ ಚಕ್ಕುಲಿ ಕಟ್ಟುತ್ತೀರಾ, ಚಕ್ಕುಲಿ ತಿಂದಿದ್ದೀರಲ್ಲ, ಚಕ್ಕುಲಿ ಪೇಪರ್ ಅಲ್ಲಿ ಕಟ್ಟಿದ್ರೆ ಅದರ ಎಣ್ಣೆ ಅಂಶ ಆಗುದಿಲ್ವಾ? ಹಾಗೆಯೇ ಈ ಕಡಲೆಯನ್ನ ತೆಗೆದುಕೊಂಡು ನಾವು ಜಜ್ಜಿದ್ ಮಾಡಿದಾಗ ಅದರಲ್ಲಿ ಕೂಡ ಎಣ್ಣೆ ಎಣ್ಣೆ ಆ ಅಂಶ ಇರ್ತದೆ. ಅದು ಕೊಬ್ಬಿನ ಪರೀಕ್ಷೆ ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರೆ ಕೊಬ್ ಕಡ್ಲೆಯಲ್ಲಿ ಕಡ್ಲೆಗೆ ನಾವು ಎಣ್ಣೆ ಹಾಕ್ಲಿಲ್ಲ ಅಲ್ವಾ, ಆದ್ರೆ ಕೂಡ ಕಡ್ಲೆಯಲ್ಲಿ ಎಣ್ಣೆ ಅಂಶ ಇದ್ದ ಕಾರಣ, ನೆಲಗಡ್ಲೆಯಲ್ಲಿ ಎಣ್ಣೆ ಅಂಶ ಇದ್ದ ಕಾರಣ ಅದೇನಾಯ್ತು, ಪೇಪರ್ ಎಲ್ಲ ಎಣ್ಣೆ ಎಣ್ಣೆ ಆಯ್ತು. ಇದು ಕಬ್ ಕೊಬ್ಬಿನ ಅಂಶಕ್ಕೆ ಮಾಡುವಂತಹ ಪರೀಕ್ಷೆ. ಹಾಳೆಯ ಮೇಲಿನ ಎಣ್ಣೆಯು ಎಣ್ಣೆಯ ಕಲೆಯು ಆಹಾರ ಪದಾರ್ಥದಲ್ಲಿರುವ ಕೊಬ್ಬಿನ ಅಂಶವನ್ನ ತೋರಿಸ್ತದೆ. ಕೆಲವೊಮ್ಮೆ ಆಹಾರ ಪದಾರ್ಥದಲ್ಲಿ ಸ್ವಲ್ಪ ನೀರಿನ ಅಂಶ ಇರಬಹುದು. ಆದ್ದರಿಂದ ಹಾಳೆಯ ಮಡಿಕೆಯಲ್ಲಿರುವ ವಸ್ತುವನ್ನು ಉಜ್ಜಿದ ನಂತರ ಸ್ವಲ್ಪ ಸಮಯ ಹಾಳೆಯನ್ನು ಒಣಗಲು ಬಿಡಿ. ಅಂದ್ರೆ ಅದನ್ನ ನಾವು ಇದು ಮಾಡಿದ ನಂತರ ಹಾಳೆಯನ್ನು ಹಾಗೆ ಇಡಿ. ನೀವು ಪೇಪರಲ್ಲಿ ಎಣ್ಣೆ ಇದ್ರದ್ದು ಹಾಗೆ ಇರ್ತದೆ, ಅದು ಏನು ಹೋಗುದಿಲ್ಲ. ಆದ್ರೆ ನೀರಿನ ಅಂಶ ಇರ್ತದೆ, ಒಣಗಿ ಹೋಗ್ತದೆ ಅಷ್ಟೇ. ಆಹಾರದಲ್ಲಿನ ನೀರಿನ ಅಂಶ ಬಂದಿದ್ದರೆ ಸ್ವಲ್ಪ ಸಮಯದ ನಂತರ ಅದು ಒಣಗ್ತದೆ. ಇದಾದ ನಂತರ ಹಾಳೆಯಲ್ಲಿ ಯಾವುದೇ ಎಣ್ಣೆಯ ಕಲೆಯು ಇಲ್ಲವೆಂದಾದರೆ ಆಹಾರ ಪದಾರ್ಥದಲ್ಲಿ ಯಾವುದೇ ಕೊಬ್ಬಿನ ಅಂಶ ಇರುವುದಿಲ್ಲ. ಆದ್ರೆ ನೀವು ನಿಜವಾಗಿ ಕೊಬ್ಬಿನ ಅಂಶ ಇದ್ರೆ ಅದು ಏನಾಗ್ತದೆ, ಅಲ್ಲಲ್ಲಿ ಕಲೆ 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 ಇರ್ತದೆ. ಈ ಪರೀಕ್ಷೆಗಳು ಏನನ್ನ ತೋರಿಸ್ತದೆ? ನೀವು ಪರೀಕ್ಷಿಸಿದ ಎಲ್ಲಾ ಆಹಾರ ಪದಾರ್ಥಗಳಲ್ಲಿ ಪಿಷ್ಟ, ಪ್ರೋಟೀನ್ಗಳು, ಕೊಬ್ಬಿನ ಅಂಶ ಇರುತ್ತವೆಯೇ? ಒಂದು ಆಹಾರ ಪದಾರ್ಥ ಒಂದಕ್ಕಿಂತ ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರುತ್ತದೆಯೇ ಒಳಗೊಂಡಿರುತ್ತದೆಯೇ? ಹೌದು, ಕೆಲವೊಮ್ಮೆ ಒಂದು ಆಹಾರ ಪದಾರ್ಥ ಒಂದಕ್ಕಿಂತ ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರ್ತದೆ.
ಆದ್ರೆ ಎಲ್ಲಾ ಆಹಾರ ಪದಾರ್ಥಗಳಲ್ಲ. ಪೋಷಕಗಳು ಇಲ್ಲದಿರುವ ಯಾವುದಾದರೂ ಆಹಾರ ಪದಾರ್ಥಗಳನ್ನ ಕಾಣುವಿರಾ? ಇಲ್ಲ. ಎಲ್ಲಾ ಆಹಾರ ಪದಾರ್ಥಗಳಲ್ಲಿ ಅಂದ್ರೆ ನ್ಯಾಚುರಲ್ ಆಗಿರುವಂತಹದ್ದು, ಸ್ವಾಭಾವಿಕವಾಗಿರುವಂತಹ ಎಲ್ಲಾ ಆಹಾರ ಪದಾರ್ಥಗಳಲ್ಲಿ ಏನಿರ್ತದೆ? ಪೋಷಕಗಳು ಇರ್ತದೆ. ಇದು ನಮ್ಮ ದೇಹಕ್ಕೆ ಅಗತ್ಯ ಕೂಡ, ಆಯ್ತಾ? ಇದು ನಮ್ಮ ದೇಹಕ್ಕೆ ಒಂದಲ್ಲ ಒಂದು ರೀತಿಯ ಪೋಷಕಗಳು ಅಗತ್ಯ. ಆದ್ರೆ ನಾವಿವತ್ತು ತಿನ್ನುವಂತಹ ಅಂಗಡಿಯಲ್ಲಿ ಸಿಗುವಂತಹ ಬೇರೆ ಬೇರೆ ಏನು ಲೇಸ್ ಇರಬಹುದು, ಕುರ್ಕುರೆ ಇರಬಹುದು, ಅದರಲ್ಲೆಲ್ಲ ಪೋಷಕಗಳು ಇಲ್ಲ. ಇಲ್ಲ ಅಂತಲ್ಲ, ಲೇಸನ್ನು ಒಂದೊಳ್ಳೆ ಬಟಾಟೆಯಲ್ಲಿ ಮಾಡಿದ್ರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ಗಳು ಇದ್ದೇ ಇರ್ತದೆ. ಆದ್ರೆ ಅದಕ್ಕೆ ಸೇರಿಸುವಂತಹ ಅನಗತ್ಯ ಪ್ರಿಸರ್ವೇಟಿವ್ಸ್ ಅಂತ ಹೇಳಿದ್ರೆ ಕೆಮಿಕಲ್ಸ್ ಎಲ್ಲ ನಮ್ಮ ದೇಹವನ್ನ, ನಮ್ಮ ದೇಹದ ಆರೋಗ್ಯವನ್ನ ಹಾಳು ಮಾಡ್ತದೆ. ಸೊ ಅದನ್ನೆಲ್ಲ ಆದಷ್ಟು ನಾವು ಏನ್ ಮಾಡ್ಬೇಕು? ಅವಾಯ್ಡ್ ಮಾಡ್ಬೇಕು, ನಾವು ಅದನ್ನ ತಿನ್ನಬಾರ್ದು. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬು ಈ ಮೂರು ಪೋಷಕಗಳು ಆಹಾರ ಪದಾರ್ಥಗಳಲ್ಲಿ ಇರುವುದನ್ನು ನಾವು ಪರೀಕ್ಷಿಸಿದ್ದೇವೆ. ವಿವಿಧ ಆಹಾರ ಪದಾರ್ಥಗಳಲ್ಲಿ ಇತರ ಪೋಷಕಗಳಾದ ವಿಟಮಿನ್ಗಳು ಮತ್ತು ಖನಿಜಗಳು ಸಹ ಇರ್ತದೆ. ಇದರೊಟ್ಟಿಗೆ ಏನಿರ್ತದೆ? ವಿಟಮಿನ್ ಮತ್ತು ಖನಿಜಗಳು ಸಹ ಏನ್ ಇರ್ತದೆ ನಮ್ಮ ಆಹಾರದಲ್ಲಿ ಇರ್ತದೆ. ಈಗ ನಾನು ಏನ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿಗೆ ನಾವು ಮುಗಿಸುವ, ಆ, ನಾಳೆ ಇದರ ಮುಂದುವರಿದ ಭಾಗವನ್ನ ನೋಡುವ. ಇದನ್ನ ನಾಳೆ ನಾನು ಕಂಪ್ಲೀಟ್ ಮಾಡ್ತೇನೆ. ನೀವು ಅದಕ್ಕಿಂತ ಮುಂಚೆ ನಿಮ್ಗೊಂದು ಹೋಮ್ ವರ್ಕ್, ಇದನ್ನ ನೀವೇನ್ ಮಾಡ್ಬೇಕು, ಕಂಪ್ಲೀಟ್ ಮಾಡಿ ಇಡ್ಬೇಕು, ಆಯ್ತಾ? ನಿಮ್ಮ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಇದ್ರೆ ಪರವಾಗಿಲ್ಲ, ಈಗ ನಿಮ್ಗೆ ನಿಮ್ಮ ಮೊಬೈಲ್ ನಲ್ಲಿ ಕಾಣ್ಲಿಕ್ಕೆ ಸಿಗ್ತದಲ್ಲ, ಸೊ ಅದನ್ನೊಂದು ಪೇಪರ್ ಅಲ್ಲಿ ಬರ್ದು ಇಡಿ. ಮತ್ತೊಂದು ವಿಚಾರ, ನಿಮ್ಗೆ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಇದ್ರೆ ನಿಮ್ಮ ಯಾರಾದ್ರೂ ಅಣ್ಣ ಅಕ್ಕ ನಿಮ್ಮ ಶಾಲೆಯಲ್ಲಿ ನಿಮ್ಮ ಸೀನಿಯರ್ಸ್ ಇರ್ತಾರಲ್ಲ, ಈಗ ನೀವು ಐದನೆಯಿಂದ ಆರನೇಗೆ ಬರುದಾದ್ರೆ ಆರನೆಯಿಂದ ಏಳನೇಗೆ ಹೋಗೋ ಮಕ್ಕಳು ಇರ್ತಾರಲ್ಲ, ಅವ್ರ ಹತ್ರ ತಕೊಳ್ಳಿ, ಆಯ್ತಾ? ನಿಮ್ಗೆ ಹೇಗಿದ್ರು ಗೌರ್ಮೆಂಟ್ ಸ್ಕೂಲ್ನ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಸಿಗುದು ಮತ್ತೆ ತುಂಬಾ ಲೇಟ್ ಆಗ್ತದಲ್ವಾ, ಅದು ಒಂದು ಒಂದು ವಾರ ಎರಡು ವಾರ ಎಲ್ಲ ಆಗ್ತದೆ. ಸೊ ಅಷ್ಟರ ತನಕ ನೀವು ನಿಮ್ಮ ಇದು ಮುಗಿಬಾರ್ದು, ಅಂದ್ರೆ ನೀವು ಖಾಲಿ ಕುತ್ಕೊಳ್ಳುವ ಹಾಗಿಲ್ಲ, ನೀವು ಕಲಿಬೇಕು, ಡೈಲಿ ಕಲಿಬೇಕು. ಡೈಲಿ ಕಲ್ತ್ರೆ ನಮ್ಗೆ ಒಳ್ಳೇದು ಅಲ್ವಾ, ಮತ್ತೆ ನಮ್ಗೆ ಸುಲಭ ಆಗ್ತದೆ. ನಾವು ಪಾಠಗಳನ್ನ ಅರ್ಥ ಮಾಡಿಕೊಂಡು ಕಲಿಬೇಕು. ಯಾವತ್ತು ಸೈನ್ಸ್ ಮತ್ತು ಮ್ಯಾಥ್ಸ್ ಬೈ ಹಾರ್ಟ್ ಹೊಡೆಯುವುದಲ್ಲ, ಅದನ್ನ ಅರ್ಥ ಮಾಡಿಕೊಂಡು ಕಲಿಬೇಕು. ಹೀಗೆ ನೀವು ಅರ್ಥ ಮಾಡಿಕೊಂಡು ಕಲ್ತ್ರೆ ನೀವು ಹತ್ತನೆಗೆ ಹೋಗುವಾಗ ಆಗಿರ್ಬಹುದು, ಮತ್ತೆ ಪಿ ಯು ಸಿಗೆ ಹೋಗುವಾಗ ಇದು ನಿಮ್ಗೆ ಅರ್ಥ ಆಗ್ತದೆ, ನಿಮ್ಗೆ ಆಗ ನೆನಪಾಗ್ತದೆ, ನಾವು ಹೋ ನಾನು ಆರನೇ ಕ್ಲಾಸಲ್ಲಿ ಇದನ್ನ ಕಲ್ತಿದ್ದೆ, ಏಳನೇ ಕ್ಲಾಸಲ್ಲಿ ನಾನು ಇದನ್ನ ಕಲ್ತಿದ್ದೆ ಅನ್ನೋದನ್ನ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನೀವು ಆದಷ್ಟು ಪಾಠಗಳನ್ನ ಅರ್ಥ ಮಾಡಿಕೊಂಡು ಕಲಿಯಿರಿ, ಆಯ್ತಾ? ಆ ಮತ್ತೆ ಕಲೀರಿ, ದಿನಾಲು ಸ್ವಲ್ಪ ಸ್ವಲ್ಪ ಆದ್ರೂ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಆದ್ರೂ ಕಲಿತಾ ಇರಿ. ಇದರಿಂದ ನಿಮ್ಗೆ ಏನಾಗ್ತದೆ, ನಿಮ್ಮ ಎನರ್ಜಿ ಬೂಸ್ಟ್ ಆಗ್ತದೆ, ಅಂದ್ರೆ ನಿಮ್ಗೆ ಮತ್ತೆಗೆ ಸುಲಭ ಆಗ್ತದೆ. ಇದು ನಿಮ್ಮ ಕಲಿಯುವ ಕಲ್ತ್ರೆ ನೋಡಿ, ಒಂದು ಹೇಳ್ತೇನೆ, ಕಲ್ತವರಿಗೆ ಯಾವತ್ತೂ ಜೀವನದಲ್ಲಿ ಮೋಸ ಆಗುದಿಲ್ಲ, ಆಯ್ತಾ? ಯಾರು ಕಷ್ಟಪಟ್ಟು ಕಲಿತಾರೆ ಅವರು ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಮುಂದೆ ಬಂದೇ ಬರ್ತಾರೆ. ಯಾರು ಕಲಿಯುವುದಿಲ್ಲ, ನಮ್ಗೆ ಅದು ಬೇಡ ಈಗ ಕಲೀಲಿಕ್ಕೆ ಉದಾಸೀನ ಹಾಗೆ ಹೀಗೆ ಅಂತ ಹೇಳಿ ಮಾಡ್ಕೊಳ್ತಾರೆ ನೋಡಿ, ಅವರು ಜೀವನದಲ್ಲಿ ಉದ್ಧಾರ ಆಗುದಿಲ್ಲ. ಉದ್ಧಾರ ಆಗುದಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕೆಲಸ ಸಿಗುದಿಲ್ಲ ಹಾಗಲ್ಲ, ಕೆಲಸ ಎಲ್ಲಿಯಾದ್ರೂ ಸಿಗ್ತದೆ, ಕೂಲಿ ಕೆಲಸ ಆದ್ರೂ ಮಾಡ್ಬೋದು. ನಮ್ಗೆ ಜೀವನದಲ್ಲಿ ಒಂದೊಳ್ಳೆ ಗೌರವವನ್ನ ಗಳಿಸ್ಬೇಕಾದ್ರೆ ನಮ್ಗೆ ಎಜುಕೇಶನ್ ಬೇಕು, ಅರ್ಥ ಆಯ್ತಲ್ಲ? ಒಂದ ಹಣ ಬೇಕು, ಮತ್ತೊಂದು ಎಜುಕೇಶನ್ ಬೇಕು. ಹಣ ಮತ್ತೆ ದುಡಿಯುವಾಗ, ಆದ್ರೆ ನಮ್ಗೆ ಎಜುಕೇಶನ್ ಇದ್ದಷ್ಟು ನಮ್ಗೆ ಏನ್ ಸಿಗ್ತದೆ? ಮರ್ಯಾದೆ ಸಿಗ್ತದೆ. ಸೊ ಅದಕ್ಕೋಸ್ಕರ ಆ, ಇದನ್ನ ಆ, ಏನ್ ಮಾಡ್ಬೇಕು? ಕಲಿತಾ ಇರಿ, ಸ್ವಲ್ಪ ಸ್ವಲ್ಪ ಆದ್ರೂ, ದಿನಕ್ಕೆ ಸ್ವಲ್ಪ ಆದ್ರೂ ಕಲಿತಾ ಇರಿ. ಸೊ ಇವತ್ತಿಗೆ ಇಷ್ಟು ಸಾಕು. ಆ, ಇವತ್ತಿನ ತರಗತಿಯನ್ನು ನಾವು ಇಲ್ಲಿಗೆ ಮುಗಿಸುವ. ಇದನ್ನ ನಾಳೆ ನಾನು ಕಂಟಿನ್ಯೂ ಮಾಡ್ತೇನೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವರಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.